ತಾಳಿ ಇತ್ತು, ಒಂದು ಚೈನು ಅದನ್ನಿತ್ತು, ಅದನ್ನು ಕಟ್ ಮಾಡ್ಕೊಂಡು ಎಳ್ಕೊಂಡು ಹೋಗಿರೋದು.
ವಯಸ್ಸಾದ ತಂದೆ ತಾಯಿಯನ್ನಷ್ಟೇ ಮನೆಯಲ್ಲಿ ಬಿಡ್ತಿದ್ದೀರಾ ಹುಷಾರ್. ತುಮಕೂರು ನಗರದಲ್ಲಿ ಬೆಳಕಿಗೆ ಬಂತು ಬೆಚ್ಚಿ ಬೀಳಿಸೋ ಘಟನೆ. ಮನೆಗೆ ನುಗ್ಗಿ ವೃದ್ಧೆಯ ಕತ್ತಲ್ಲಿದ್ದ ಚಿನ್ನದ ಸರ ಕದ್ದ ಕಳ್ಳರು.
ತಾಳಿ ಇತ್ತು, ಒಂದು ಚೈನು ಅದನ್ನಿತ್ತು, ಅದನ್ನು ಕಟ್ ಮಾಡ್ಕೊಂಡು ಎಳ್ಕೊಂಡು ಹೋಗಿರೋದು.
ಎಸ್, ತುಮಕೂರು ನಗರದಲ್ಲಿ ಇತ್ತೀಚೆಗೆ ಅಹಿತಕರ ಘಟನೆಗಳು ಹೆಚ್ಚಾಗ್ತಾ ಇವೆ. ಸಾಲು ಸಾಲು ಗಲಾಟೆಗಳು ಕೂಡ ನಡೀತಾ ಇವೆ. ಕೊಲೆ ಪ್ರಕರಣಗಳು ಕೂಡ ಬೆಳಕಿಗೆ ಬರ್ತಾ ಇವೆ. ಈ ನಡುವೆ ನಗರದಲ್ಲಿ ಮತ್ತೆ ಕಳ್ಳರ ಹಾವಳಿ ಕೂಡ ಶುರುವಾಗಿದ್ದು, ಎಂಜಿ ರಸ್ತೆಯಲ್ಲಿ ನಡೆದಿರುವ ಘಟನೆಯೊಂದನ್ನ ಕೇಳಿ ತುಮಕೂರಿಗರು ಬೆಚ್ಚಿ ಬಿದ್ದಿದ್ದಾರೆ. ತುಮಕೂರು ನಗರದಲ್ಲಿ ಕಳೆದ ಕೆಲ ದಿನಗಳಿಂದ ಕಳ್ಳ ಕದೀಮರ ಕಾಟ ಕಡಿಮೆಯಾಗಿತ್ತು. ಹಾಗಂತ ಕಳ್ಳತನ ಪ್ರಕರಣಗಳೇ ನಡೆದಿಲ್ಲ ಅಂತೇನಿಲ್ಲ, ಆದ್ರೆ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗಿತ್ತು. ಆದ್ರೀಗ ತುಮಕೂರು ನಗರದ ಪ್ರಮುಖ ವಾಣಿಜ್ಯ ರಸ್ತೆಯಾಗಿರುವ ಎಂಜಿ ರಸ್ತೆಯಲ್ಲಿಯೇ ಭಯಾನಕ ಕಳ್ಳತನ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹಾಡುವಾಗಲೇ ಮನೆಯೊಂದಕ್ಕೆ ನುಗ್ಗಿರುವ ಕಳ್ಳರು ವೃದ್ಧೆಯ ಕೊರಳಲ್ಲಿದ್ದ ಚಿನ್ನದ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ.
ಅದಕ್ಕೆ ನಾವೆಲ್ಲ ಮನೆಯಿಂದ ಆಚೆ ಹೋದ ನಂತರ ಯಾರೋ ಬಂದು ಅಮ್ಮಗೆ ಲಂಗ, ಅಂದರೆ ಅಲ್ಲಿ ಹಿಂದ್ಗಡೆ ಲಂಗ ಹಾಕಿರ್ತೀವಲ್ವ, ಒಣಗಾಕಿರ್ತೀವಲ್ವ, ಅದನ್ನು ತಂದು ಅಮ್ಮನ ಮುಖದ ಮೇಲೆ ಹಾಕಿಬಿಟ್ಟು ಅಮ್ಮಂದು ಚೈನು, ಕೊರಳಲ್ಲಿ ತಾಳಿ ಇತ್ತು, ಒಂದು ಚೈನು ಅದನ್ನಿತ್ತು, ಅದನ್ನು ಕಟ್ ಮಾಡ್ಕೊಂಡು ಎಳ್ಕೊಂಡು ಹೋಗಿರೋದು. ಅವಾಗ ಯಾರೂ ಇರಲಿಲ್ಲ. ಅಣ್ಣ ಆಚೆ ಪೇಪರ್ ಓದ್ತಾಯಿದ್ರು. ಹಿಂದ್ಗಡೆ ಬಾಗಿಲಿಂದ ಬಂದಿರ್ಬೋದು ಅಂತ ಊಹಿಸ್ತಾ ಇದ್ದೀವಿ ನಾವು, ಗೊತ್ತಿಲ್ಲ.
ಅಜ್ಜಿ ಎಲ್ಲಿದ್ರು ಆ ಟೈಮಲ್ಲಿ?
ಅಜ್ಜಿ ಅಡುಗೆ ಮನೆಯಲ್ಲಿ ಅಕ್ಕಿ ಇದನ್ನು ನೆನೆ ಹಾಕ್ಕೊಳ್ಳಿಕ್ಕೆ ಅಡುಗೆ ಮನೆಗೆ ಸ್ಟೋರ್ ರೂಮ್ನಲ್ಲಿ ಹೋಗಿದ್ದರು. ಆವಾಗ ಬರಬೇಕಾದ್ರೆ ಹಾಕಿಬಿಟ್ಟು ಹಿಂದ್ಗಡೆಯಿಂದನೇ ಹಾಕಿಬಿಟ್ಟಿದ್ದಾನೆ ಲಂಗ. ಸೊ ಅಜ್ಜಿಗೆ ಕೂಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ತಾತ ಒಳಗಡೆ ಬಂದಿದ್ದು.
ಅವ್ರ
ಆಗಿರೋದು around ten fifteen to ten thirty ಆಗಿರ್ಬೋದು ಅನಿಸುತ್ತೆ.
ಬರೀ ಅಜ್ಜಿ ಕೊಳ್ಳಲಿರೋದು ಅಷ್ಟೇನಾ, ಇನ್ನೇನೂ ತಗೊಂಡು ಹೋಗಿಲ್ಲ?
ಹೌದೌದು, ಈಗ ನೋಡ್ಬೇಕು ಇನ್ನೆಲ್ಲ ಎಲ್ಲ ಏನೇನಾಗಿದೆ ಅಂತ.
ಪೊಲೀಸ್.
ಒಂದೆಲ್ಲ ಇನ್ವೆಸ್ಟಿಗೇಷನ್ ಅಂದರೆ ಅದೇ ಫೋರೆನ್ಸಿಕ್ಕಿಗೆಲ್ಲ ಫಿಂಗರ್ ಪ್ರಿಂಟ್ಸು ಎಲ್ಲ ತೊಗೊಂಡಿದ್ದಾರೆ, ಲಂಗದೆಲ್ಲ ನೋಡಿದ್ದಾರೆ. ಆಮೇಲೆ ಅದು ಸೈಟ್ ಎಲ್ಲ ಎಲ್ಲೆಲ್ಲಿ ಏನೇನು ಅಜ್ಜಿ ಎಲ್ಲೆಲ್ಲಿದ್ದರು ಅದೆಲ್ಲ ನೋಡ್ಕೊಂಡಿದ್ದಾರೆ, ಎಲ್ಲ ಮ ಇದನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಎಂಜಿ ರಸ್ತೆಯಲ್ಲಿರುವ ಡಾಕ್ಟರ್ ಜಿವಿ ಮಧುವನ್ ಎಂಬುವವರ ಮನೆಯಲ್ಲಿ ಈ ಕಳ್ಳತನ ನಡೆದಿದೆ. ಇವರ ಮನೆಯಲ್ಲಿ ನಾಲ್ಕು ಜನ ವಾಸವಿದ್ದು, ಎಂದಿನಂತೆ ಇಂದು ಬೆಳಗ್ಗೆ ಡಾಕ್ಟರ್ ಮಧುವನ್ ಮತ್ತು ಅವರ ಪತ್ನಿ ಕೆಲ್ಸಕ್ಕೆ ಹೋಗಿದ್ದಾರೆ. ಹೀಗಾಗಿ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಮಾತ್ರ ಇದ್ರು. ಇದೇ ವೇಳೆ ಮನೆಗೆ ನುಗ್ಗಿರೋ ಕಳ್ಳರು ಮನೆಯಲ್ಲಿದ್ದ ವೃದ್ಧೆಯ ಮುಖಕ್ಕೆ ಹಿಂದಿನಿಂದ ಬಂದು ಬಟ್ಟೆ ಹಾಕಿ ಕೊರಳಿನಲ್ಲಿದ್ದ ಚಿನ್ನದ ಸರವನ್ನ ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಸರವನ್ನ ಕದಿಯುವ ಅವಸರದಲ್ಲಿ ಕಳ್ಳರು ಅಜ್ಜಿಯ ಕುತ್ತಿಗೆ ಭಾಗದಲ್ಲಿ ಗಾಯವನ್ನ ಕೂಡ ಮಾಡಿದ್ದಾರೆ.
ಅಂತ ನಿಂತಿದ್ದೆ ಹಿಂಗೆ ನಿಂತಿದ್ದೆ ಹಿಂಗೆ ಇದಾಯಿತು.
ಹಾಂ.
ಬಟ್ಟೆ ಹಾಕಿತ್ತು, ಬಟ್ಟೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರೋ ಅಂತ ಅಂದ್ಬಿಟ್ಟು ಹಿಂಗೆ ತಿರ್ಕೊಂಡು ಹಿಂಗೆ ಮಾಡೋ ಹೊತ್ತಿಗೆ ಅಡುಗೆ ಮನೆ ಬಾಗಿಲಾಗೆ ಇದ್ದ.
ಹ್ಮ್ ಹ್ಮ್ ಹ್ಮ್
ಅಂದೆ ಯಾರೋ ಒಂದು ಮುಖ ಕಾಣ್ತಿರಲಿಲ್ಲ, ಚೊಕ್ರು ಚೊಟ್ಟಿತ್ತು ತೊಡೆದ.
ಹ್ಮ್ ಹ್ಮ್ ಹ್ಮ್.
ಯಾರ್ಯಾರು ಅಂತ ಬತ್ತಿದ್ದಂಗೆ ಓಡೋದ ಎಲ್ಲೋದ.
ಏನು ಕಿತ್ಕೊಂಡು ಹೋದ್ರು?
ಆ
ಏನು ಕಳ್ತನ ಆಗಿದೆ ಇವಾಗ?
ಇದು ಅವಳದು ಅವಳ ಮಧ್ಯೆ ಮಧ್ಯೆ ಅವಳ ಒಂದೆಡೆ ಚೈನ್ಗೆ ಅವಳದ್ದು ಮಧ್ಯೆ ಮಧ್ಯೆ ಹಾಕಿತ್ತು.
ಹ್ಮ್ ಹ್ಮ್
ಆಮೇಲೆ ಕರಿಮಣಿ ಚೈನು, ಎರಡು ಮಾಂಗಲ್ಯ, ಎರಡು ಗುಂಡು ಅವಳು ಎಲ್ಲ ಹಾಕಿದ್ರು ಪುಕ್ಕಸಕ್ಕೆ.
ಹ್ಮ್ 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 ಹ್ಮ್.
ಅವು
ಇಲ್ಲಿ ಕಿತ್ಕೊಂಡು ಹೋಗುವಾಗ ಏನಾದ್ರು ನಿಮಗೆ ಗಾಯ ಆಗಿದೆಯಾ?
ಈಗ ಅವನು ಕಟ್ ಮಾಡಿದಾಗ ಗಾಯ ಇರಬೇಕು ಅಂತ ಇರ್ತಿತ್ತು.
ಹೌದಾ? ನಿಮ್ಮ ಮನೇಲಿ ಯಾರೂ ಇರಲಿಲ್ವಾ ಆ ಟೈಮಲ್ಲಿ?
ನಮ್ಮ ಯಾ ಅಲ್ಲಿ ಕೂತಿದ್ರು ಕಂಡು ಎಲ್ಲ ಇಲ್ಲಿ ಮಾತಾಡಿ ಹೋಗ್ಯವ್ರೆ.
ಹಾಂ ಹಾಂ ಹಾಂ
ಕೂತ್ಕೊಂಡು ನಮ್ಮ ಮಗಳಿಗೆ ಫೋನ್ ಮಾಡಿ ಮಟ್ಟಿ ನಾನು ಬಾತ್ರೂಮ್ಗೆ ಹೋಗ್ಬಂದು ಈ ಒಲೆ ನೀರು ಹಾಕ್ಕೊಂಡಾಗ ಒಲೆ ತೆಗಿದ್ದೆ, ಒಲೆ ಇಕ್ಕೊಂಡು ಎಲ್ಲ ಮಾಡಿ ಎಲ್ಲ ಆಗಿ ಅಕ್ಕಿ ತೊಳೆಯೋಣ ಅಂತ ಹೋದೆ ಅನ್ನಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ಸೊಸೆ ಡಾಕ್ಟ್ರು ಹೋಗಿದ್ಲಲ್ಲ, ತೊಳೆ ಹಿಂದೆ ನಿಂತಿದ್ದೆ.
ಹಾಂ ಹಾಂ
ಬಂದ, ಏ ಬಟ್ಟೆ ಹಾಕಿದ್ರು, ಏ ಬಟ್ಟೆ ಯಾರು ಯಾರು ಬಟ್ಟೆ ಬಟ್ಟೆ ಯಾರು ಯಾರು ಅಂತಂದೆ.
ಹ್ಞೂ
ಅಂತಿದ್ದಂಗೆ ಆ ಕಿತ್ಕೊಂಡ್ಬಿಟ್ಟು ಆ ಅಡುಗೆ ಬಾಗಿಲಾಗಿದ್ದ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮುಖ ಕಾಣ್ತಿರಲ್ಲ, ಚೊಕ್ಳು ಚೌಕ್ಳು ಚೋಟು.
ಹ್ಞೂ ಹ್ಞೂ.
ಹೌದಾ, ನಾನು ಕಿತ್ಕೊಂತಿದ್ದಂಗೆ ಅವಳು.
ಘಟನೆ ಬಗ್ಗೆ ತಕ್ಷಣವೇ ವೃದ್ಧ ದಂಪತಿ ತಮ್ಮ ಮಗ ಮತ್ತು ಸೊಸೆಗೆ ಮಾಹಿತಿಯನ್ನ ನೀಡಿದ್ದು, ಪೊಲೀಸರಿಗೂ ತಿಳಿಸುವ ಕೆಲಸ ಮಾಡಿದ್ದಾರೆ. ಸ್ಥಳಕ್ಕಾಗಮಿಸಿದ ತುಮಕೂರು ಟೌನ್ ಪೊಲೀಸ್ ಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಶ್ವೇತಾ, praja shakthi TV, Tumakuru.